ಇಂದಿನಿಂದ ಜಾರಿಗೆ ಬರುತ್ತಿರುವ ಹೊಸ GST ಸುಧಾರಣಾ ಕ್ರಮ ದೇಶದ ತೆರಿಗೆ ವ್ಯವಸ್ಥೆಗೆ ದೊಡ್ಡ ಬದಲಾವಣೆ ತಂದಿದೆ. ಈಗಾಗಲೇ ಇದ್ದ ನಾಲ್ಕು GST ಸ್ಲ್ಯಾಬ್ಗಳನ್ನು ಸರಳಗೊಳಿಸಿ ಎರಡು ಮುಖ್ಯ ಸ್ಲ್ಯಾಬ್ಗಳಿಗೆ ಇಳಿಸಲಾಗಿದೆ. ಇಂದಿನಿಂದ ಶೇಕಡ ಐದು ಮತ್ತು ಶೇಕಡ ಹದಿನೆಂಟು ಎಂಬ ಎರಡು ದರಗಳಷ್ಟೇ ಜಾರಿಯಲ್ಲಿರುತ್ತವೆ. ಇದಕ್ಕೆ ಹೆಚ್ಚುವರಿಯಾಗಿ ಐಷಾರಾಮಿ ಹಾಗೂ ಆರೋಗ್ಯಕ್ಕೆ ಹಾನಿಕರ ವಸ್ತು ಸೇವೆಗಳ ಮೇಲೆ ಶೇಕಡ ನಲವತ್ತರ ವಿಶೇಷ ತೆರಿಗೆ ವಿಧಿಸಲಾಗುತ್ತದೆ. ಇದರೊಂದಿಗೆ ತೆರಿಗೆ ರಚನೆ ಮತ್ತಷ್ಟು ಸುಲಭ ಹಾಗೂ ಪಾರದರ್ಶಕವಾಗಿದೆ. ಎರಡ್ ಸಾವಿರದ ಹದಿನೇಳರ ಮೊದಲು ಅನೇಕ ವಿಧದ ಅಡಕ ತೆರಿಗೆಗಳಿದ್ದವು. ಅದರಿಂದ ತೆರಿಗೆ ವ್ಯವಸ್ಥೆ ಸಂಕೀರ್ಣವಾಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಗೆ ಬಂದ GST ಏಕೀಕೃತ ತೆರಿಗೆ ವ್ಯವಸ್ಥೆಗೆ ದಾರಿ ಮಾಡಿಕೊಟ್ಟಿತ್ತು. ಆಗ ಶೇಕಡ ಐದು, ಹನ್ನೆರಡು, ಹದಿನೆಂಟು ಮತ್ತು ಇಪ್ಪತ್ತೆಂಟರಂತೆ ನಾಲ್ಕು ಸ್ಲ್ಯಾಬ್ಗಳು ಹಾಗೂ ಕೆಲವು ವಸ್ತುಗಳಿಗೆ ಹೆಚ್ಚುವರಿ ಸುಂಕ ಇತ್ತು. ಈಗ GST two point zero ಸುಧಾರಣೆಯಡಿ ಈ ವ್ಯವಸ್ಥೆಯನ್ನ ಇನ್ನಷ್ಟು ಸರಳಗೊಳಿಸಲಾಗಿದೆ. ಹೊಸ ಕ್ರಮದಿಂದ ಬಹುತೇಕ ವಸ್ತುಗಳ ಬೆಲೆ ಇಳಿಕೆ ಕಾಣಲಿದೆ. ಇನ್ನು ಶೇಕಡ ಹನ್ನೆರಡರ ಸ್ಲ್ಯಾಬ್ನಲ್ಲಿದ್ದ ದಿನನಿತ್ಯ ಬಳಕೆಯ ಸರಕುಗಳು ಶೇಕಡ ಐದಕ್ಕೆ ಇಳಿದಿವೆ. Toothpaste, soap, shampoo, biscuit, juice, ತುಪ್ಪ, ಸೈಕಲ್, ಸ್ಟೇಷನರಿ, ಬಟ್ಟೆ, ಪಾದರಕ್ಷೆ ಮುಂತಾದ ಗೃಹ ಬಳಕೆ ವಸ್ತುಗಳು ಈಗ ಏಳರಿಂದ ಎಂಟು ಪರ್ಸೆಂಟ್ ರಷ್ಟು ಕಡಿಮೆ ಬೆಲೆಗೆ ಸಿಗಲಿವೆ. ಅದೇ ರೀತಿ ಶೇಕಡ ಇಪ್ಪತ್ತೆಂಟರ ತೆರಿಗೆಯಲ್ಲಿದ್ದ ಎಸಿ, ಫ್ರಿಡ್ಜ್, ಡಿಶ್ ವಾಷರ್, ದೊಡ್ಡ ಟಿವಿ, ಸಿಮೆಂಟ್, ಸಣ್ಣ ಕಾರುಗಳು ಮತ್ತು ದ್ವಿಚಕ್ರ ವಾಹನಗಳಿಗೂ ಶೇಕಡ ಹದಿನೆಂಟರಷ್ಟು ತೆರಿಗೆ ವಿಧಿಸಲಾಗಿದೆ. ಇವುಗಳು ಬೆಲೆಯಲ್ಲಿ ಕಡಿಮೆಯಾಗಲಿದೆ. ಇನ್ನು ಇನ್ಶೂರೆನ್ಸ್ ಪ್ರೀಮಿಯಂನ ಮೇಲಿನ ತೆರಿಗೆ ಕೂಡ ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಇಳಿದಿದೆ. ಕೆಲ ಸೇವೆಗಳು ಸಂಪೂರ್ಣ ತೆರಿಗೆ ವಿನಾಯಿತಿ ಪಡೆಯಲಿವೆ. ಆದರೆ ಸಿಗರೇಟ್, ತಂಬಾಕು ಉತ್ಪನ್ನಗಳು, ಆಲ್ಕೋಹಾಲ್, ಪಾನ್ ಮಸಾಲ, ಆನ್ಲೈನ್ ಬೆಟ್ಟಿಂಗ್ ಹಾಗೂ ಗೇಮಿಂಗ್ಗಳಂತಹ ಹಾನಿಕಾರಕ ಹಾಗೂ ಚಟದ ವಸ್ತು ಸೇವೆಗಳು ಶೇಕಡ ನಲವತ್ತರ ಭಾರಿ ತೆರಿಗೆಗೆ ಒಳಪಡಲಿವೆ. ಅದೇ ರೀತಿ ಐಷಾರಾಮಿ ವಸ್ತುಗಳಾದ ಡೈಮಂಡ್, ಅವಳ ಮುಂತಾದವುಗಳ ಮೇಲೂ ಹೆಚ್ಚಿನ GST ಜಾರಿಯಾಗಲಿದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ Abhijit. Over to you Abhijit.
S Ranjita, ಹೌದು, ದೇಶದಾದ್ಯಂತ ಇಂದಿನಿಂದ GST ದರ ಕಡಿಮೆ ಆಗಿರುವಂಥದ್ದು ಜನತೆಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಬಹಳ ಮುಖ್ಯವಾಗಿ ರಾಜ್ಯದ ಜನತೆಗೆ, ಕರ್ನಾಟಕ ರಾಜ್ಯದಲ್ಲಿ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ನಂದಿನಿ ಉತ್ಪನ್ನಗಳ ಬೆಲೆನೂ ಕೂಡ ಕಡಿಮೆ ಆಗೋದ್ರಿಂದಾಗಿ ಒಂದು ಕಡೆ ಕೇಂದ್ರ ಸರ್ಕಾರದಿಂದ ಗಿಫ್ಟ್ ಆದರೆ ರಾಜ್ಯ ಸರ್ಕಾರದಿಂದನೂ ಕೂಡ ನಂದಿನಿ ಉತ್ಪನ್ನಗಳ ಬೆಲೆಯನ್ನು ಕಡಿಮೆ ಮಾಡಿರುವಂಥದ್ರಲ್ಲಿ ಎರಡು ರೀತಿಯಲ್ಲಿ ಸಂಭ್ರಮ ಪಡುವಂತಹ ವಿಚಾರ ಅಂತಾನೆ ಹೇಳ್ಬೋದು. ಈಗಾಗಲೇ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದಾಗೆ ಅಥವಾ GST ದರವನ್ನು ಪರಿಷ್ಕೃತ ಮಾಡುವ ಮಾಡುವಂತಹ ಹಿನ್ನೆಲೆಯಲ್ಲಿ ದಿನಬಳಕೆ ವಸ್ತುಗಳ ದರನೂ ಕೂಡ ಕಡಿಮೆ ಆಗಿರುವಂಥದ್ದು. ಬಹಳ ಮುಖ್ಯವಾಗಿ ಶಾಂಪೂ, ಹೇರ್ ಆಯಿಲ್ ಈ ಇಂಥ ವಸ್ತುಗಳು ಅಂದರೆ ಟಿ ವಿ, ಫ್ರಿಡ್ಜು, ಫ್ಯಾನು ಈ ಇಂಥ ವಸ್ತುಗಳು ಕೂಡ ದರಗಳು ಕೂಡ ಕಡಿಮೆ ಆಗಿರುವಂತಹ ಹಿನ್ನೆಲೆಯಲ್ಲಿ ನವರಾತ್ರಿ ಅಥವಾ ದಸರಾಗೆ ಕೇಂದ್ರ ಸರ್ಕಾರ ಗಿಫ್ಟ್ ನೀಡಿದೆ ಅಂತಾನೆ ಹೇಳ್ಬೋದಾಗಿದೆ. ಬಹಳ ಮುಖ್ಯವಾಗಿ ಆಯುಧ ಪೂಜೆ ಅಂತ ಹೇಳುವಾಗ ಎಲ್ಲರೂ ಕೂಡ ಹೊಸ ವಾಹನವನ್ನ ಖರೀದಿ ಮಾಡ್ತಾರೆ. ಅದರಲ್ಲೂ ಟೂ ವೀಲರ್ ಆಗಿರ್ಬೋದು ಅಥವಾ ಫೋರ್ ವೀಲರ್ ಆಗಿರ್ಬೋದು, ಕಾರು ಮತ್ತೆ ಬೈಕು ಖರೀದಿ ಮಾಡುವವರಿಗೆ, ವಾಹನ ಸವಾರರಿಗೆ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಹಳ ಪ್ರಮುಖವಾಗಿ ದಿನಬಳಕೆ ವಸ್ತುಗಳ ಆಗಿದ್ದಂತಹ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ ಈ ಎಲ್ಲದರಲ್ಲೂ ಅಂದರೆ ಹನ್ನೆರಡು ಪರ್ಸೆಂಟ್ ಇರುವಂಥದ್ದು ಐದು ಪರ್ಸೆಂಟ್ಗೆ ಬಂದಿರುವಂಥದ್ದು. ಇನ್ನು ವಾಹನ ಖರೀದಿಯ ಗ್ರಾಹಕರಿಗೂ ಕೂಡ ಇಳಿಕೆ ಆಗಿರುವಂಥದ್ದು, ಅಂದರೆ ಖರೀದಿ ಮಾಡುವಂತಹ ದರ ಈಗ ಹೆಚ್ಚು ಕಡಿಮೆ ಸರಾಸರಿ ಒಂದು ಲಕ್ಷ ವಾಹನ ಖರೀದಿಗೆ ಕಡಿಮೆ ಆಗಿರುವಂಥದ್ದು. ಇದೆಲ್ಲದೂ ಕೂಡ ಈ ವರ್ಷ ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದ ಹಾಗೆ ನವರಾತ್ರಿಗೆ ಇದು ಗಿಫ್ಟ್ ಅಂತಾನೆ ಹೇಳ್ಬೋದು. ಈಗಾಗಲೇ ಕೇಂದ್ರ ಸರ್ಕಾರ ಕೆ ಎಂ ಎಫ್ ಅಂದರೆ ನಂದಿನಿ ಉತ್ಪನ್ನಗಳ ಬೆಲೆನೂ ಕೂಡ ಇವತ್ತಿನಿಂದನೂ ಕೂಡ ಕಡಿಮೆ ಆಗುವಂಥದ್ದನ್ನು ಕೂಡ ರಾಜ್ಯ ಘೋಷಣೆ ಮಾಡಿತ್ತು. ಆದರೆ ರಾಜ್ಯ ರಾಜ್ಯದ ಜನತೆಗೆ ಇದು ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಒಂದು ಕಡೆ ಕೇಂದ್ರ ಸರ್ಕಾರದ ಜಿ ಎಸ್ ಟಿ ದರ ಕಡಿಮೆ ಆಗಿದ್ರೆ, ಮತ್ತೊಂದೆಡೆ ರಾಜ್ಯದಲ್ಲಿ ಏನು ನಂದಿನಿ ಉತ್ಪನ್ನಗಳ ಬೆಲೆನೂ ಕೂಡ ಕಡಿಮೆ ಆಗಿರೋದ್ರಿಂದಾಗಿ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಬಹಳ ಮುಖ್ಯವಾಗಿ ದಿನಬಳಕೆಯ ವಸ್ತುಗಳು, ವಾಹನ ಖರೀದಿಯಾಗಿರುವಂಥದ್ದು ಅಥವಾ ಯಂತ್ರಗಳನ್ನು ಕೂಡ ಖರೀದಿ ಮಾಡುವಂಥದ್ದು, ಎಲೆಕ್ಟ್ರಾನಿಕ್ ವಸ್ತುಗಳ ಬೆಲೆನೂ ಕೂಡ ಕಡಿಮೆ ಆಗಿರೋದ್ರಿಂದಾಗಿ ದೇಶದಾದ್ಯಂತ ಈಗ ಜಿ ಎಸ್ ಟಿ ದರ ಪರಿಷ್ಕರಣೆ ಆಗಿರೋದ್ರಿಂದಾಗಿ, ಕಡಿಮೆ ಆಗಿರೋದ್ರಿಂದಾಗಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ರಂಜಿತಾ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.